ಫ್ರೆಂಡ್ಸ್, ಎಲ್ಲ ಬ್ರೇಕ್ಫಾಸ್ಟಿಗೂ ಸ್ನ್ಯಾಕ್ಸಿಗೂ ಸರಿ ಹೊಂದುವಂಥ ಒಗ್ಗರಣೆ ಇಲ್ಲದ ತುಂಬ ರುಚಿಯಾಗಿರುವಂಥ ಚಟ್ನಿಯನ್ನು ಮಾಡಲಿಕ್ಕೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಐವತ್ತು ಗ್ರಾಮ್ನಷ್ಟು ಶೇಂಗಾ ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲೇ ಇದನ್ನು ಹುರಿರಿ. ಮೂವತ್ತು ಗ್ರಾಮ್ನಷ್ಟು ಹುರ್ಗಡ್ಲೆ, ಒಂದು ಎರಡು ಹಸಿಮೆಣಸಿನ್ಕಾಯಿ, ಇಲ್ಲ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಜಾಸ್ತಿ ಹುರಿಯೋದು ಬೇಡ. ಗ್ಯಾಸನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ. ಒಂದು ಎರಡು ಕಡ್ಡಿಯಷ್ಟು ಫ್ರೆಶ್ ಆಗಿರುವಂಥ ಕರಿಬೇವನ್ನು ಹಾಕ್ಕೊಡ್ರಿ. ಎಳೆ ಕರಿಬೇವು ಇದ್ದರೆ ತುಂಬಾ ಒಳ್ಳೆಯದು. ಮಿಕ್ಸ್ ಮಾಡಿಕೊಂಡು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ. ಕಂಪ್ಲೀಟಾಗಿ ತಣ್ಣಗಾದ ನಂತರ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಚಮಚ ಬೆಲ್ಲ, ರುಚಿಗನುಸಾರ ಉಪ್ಪು, ಸ್ವಲ್ಪ ನೀರನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಬರ್ರಿ. ಈಗ ಇಷ್ಟು ತರಿ ತರಿಯಾಗಿರಬೇಕು. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಿಮ್ಮ ಇಷ್ಟಾನುಸಾರ ನೀರನ್ನು ಹಾಕ್ಕೊಂಡ್ರೆ ನಮ್ಮ ಚಟ್ನಿ ರೆಡಿ ಆಯಿತು. ಟ್ರೈ ಮಾಡಿರಿ. Thanks for watching. Bye.